ನಮೋ ಅರಿಹಂತಾಣಂ, ನಮೋ ಸಿದ್ಧಾನಂ, ನಮೋ ಆಯರ್ಯಾಣಂ, ನಮೋ ವಜ್ಜಾಯಾಣಂ, ನಮೋ ಲೋವೆ ಸವ್ವಸಾಹೂನಂ. ನನ್ನ ಹೆಸರು ಸಾದ್ವಿನಿ ಧರೆಪ್ಪ ಹಸುರೆ. ನಾನು ಸಸ್ಯಾಹಾರದ ಮಹತ್ವ ಬಗ್ಗೆ ಮಾತನಾಡುತ್ತೇನೆ. ಪಂಚಪರಮೇಷ್ಠಿಗಳಿಗೆ ನನ್ನ ನಮಸ್ತುಗಳನ್ನು ಸಲ್ಲಿಸುತ್ತಾ, ಕೊಲ್ಲುವ ಧರ್ಮವನ್ನು ಇದು ಒಲೆಯೊಳಗೆ ಇಕ್ಕಯ್ಯ ಕೊಲ್ಲಲಾಗದೆನ್ನುವ ಜೈನ ಧರ್ಮವು ನನ್ನ ತಲೆಯ ಮೇಲಿರಲಿ ಎಂದು ಸರ್ವಜ್ಞ ಸರ್ವಜ್ಞ ಈ ವಚನವು ಜೈನ ಧರ್ಮದ ಮಹತ್ವ. ಅವರು ಸೇವಿಸುವ ಆಹಾರವು ಅಷ್ಟು ಶಕ್ತಿಯುತವಾಗಿದೆ. ಪ್ರಕೃತಿಯಲ್ಲಿ ಸಿಗುವ ಹಣ್ಣು, ತರಕಾರಿ, ಧಾನ್ಯಗಳು ಎಲ್ಲವೂ ನಮ್ಮ ಆರೋಗ್ಯಕ್ಕೆ ತುಂಬ ಸಹಕಾರಿಯಾಗಿವೆ. ಸ ಮಾನ ಸಹಕಾರ ನಾವು ಸೇವಿಸುವ ಆಹಾರವು ಮಾನಸಿಕ, ದೈಹಿಕ ಆರೋಗ್ಯದ ಮೇಲೆ ತುಂಬ ಪ್ರಭಾವ ಬೀರುತ್ತವೆ. ಸೇವಿಸುವ ಆಹಾರದಂತೆ ಆಲೋಚನೆ ಬರುತ್ತವೆ ಮತ್ತು ಒಳ್ಳೆಯ ರೀತಿಯಿಂದ ನಡೆದುಕೊಂಡು ಹೋಗಲು ಸಹಾಯ ಮಾಡುತ್ತವೆ. ಕೇವಲ ಸಸ್ಯಾಹಾರವನ್ನು ತಿನ್ನುವ ಆನೆ, ಒಂಟೆ, ಕುದುರೆ, ಎತ್ತು, ಪಶು ಪಕ್ಷಿಗಳು ಸಸ್ಯಾಹಾರಗಳನ್ನು ತಿಂದು ಗಟ್ಟಿಯಾಗಿವೆ. ಸಸ್ಯಾಹಾರಗಳು ಮನುಷ್ಯನ ಆರೋಗ್ಯಕ್ಕೆ ತುಂಬ ಸಹಕಾರಿಯಾಗಿವೆ ಸಹಕಾರಿಯಾಗಿವೆ ಮತ್ತು ಒಳ್ಳೆ ಮನಸ್ಸಿನಲ್ಲಿ ಒಳ್ಳೆಯ ಭಾವನೆಗಳು ಮೂಡಿ ಮನಸ್ಸು ಶಾಂತವಾಗಿರುತ್ತದೆ. ಸದೃಢ ದೇಹದಲ್ಲಿ ಸದೃಢ ಮನಸ್ಸು ಇರುತ್ತದೆ ಎಂದು ಹೇಳುತ್ತಾ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ಜೈ ಜೈ.